ಅಗ್ನಿಹೋತ್ರದ ಮೇಲಿರುವಂತಹ ಶ್ರದ್ಧೆ ಪ್ರತಿದಿನ ಜಾಸ್ತಿ ಆಗ್ಲಿ. ನಿಮ್ಮ ಒಳ್ಳೆ ಆರೋಗ್ಯ, ನಿಮ್ಮ ಒಳ್ಳೆ ಸಂಬಂಧಗಳು, ನಮ್ಮೆಲ್ಲ ಹತ್ರ ಇರುವಂತಹ ಪರಿಸರ ವಾಯು ಶುದ್ಧಿ ಆಗ್ಲಿ. ನಾವು ಒಂದು ಒಳ್ಳೆ ಬ- ಸಂಸ್ಕೃತಿ, ಒಳ್ಳೆ ಒಂದು ಭಾರತವನ್ನ, ಒಳ್ಳೆ ದೇಶವನ್ನ, ಒಳ್ಳೆ ಒಂದು ಆ, ಸಮಾಜವನ್ನ ಮುಂದಿನ ಜನಾಂಗಕ್ಕೆ ಕೊಡೋಣ ಅಂತ ಹೇಳಿ ತಮ್ಮೆಲ್ಲರಿಗೆ ಮತ್ತೊಂದ್ಸಲ ತುಂಬ ಹೃದಯ ಧನ್ಯವಾದಗಳು ಧನ್ಯವಾದಗಳು.
ಸ್ವಾಗತ ಇದು ಕೇವಲ ಒಂದು ಶಬ್ದವಲ್ಲ, ಇದು ಆತ್ಮದ ನುಡಿಮುತ್ತು. ತಮ್ಮ ಆತ್ಮದ ನುಡಿಮುತ್ತುಗಳಿಂದ ವೇದಿಕೆ ಮೇಲೆ ಆಸೀನರಾಗಿರುವ ಹಾಗೂ ತಮ್ಮೆಲ್ಲರನ್ನು ಸ್ವಾಗತಿಸಿದ ಶ್ರೀ ಜಗದೀಶ್ ಶೇಖರ್ ನಾಯ್ಕ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಕತ್ತಲೆಯನ್ನು ಮೀರಿ ಬೆಳಕು ನೀಡುವುದರಿಂದ ದೀಪಕ್ಕೆ ಬೆಲೆ, ದೀಪ ಪೂಜನೀಯ.
ಕೆಳಗೆ ಇಟ್ಟೇನ.
ಈಗ ದೀಪ ಪ್ರಜ್ವಲನೆಯ ಮೂಲಕ ಇಂದಿನ ಕರ್ನಾಟಕ ಅಗ್ನಿಹೋತ್ರ ಸ್ಪೆಕ್ಟಾಕ್ಯುಲರ್ ವಿಶ್ವ ದಾಖಲೆ ಮಹಾ ಕಾರ್ಯಕ್ರಮದ ಇವತ್ತಿನ ಉದ್ಘಾಟ ಉದ್ಘಾ ಉದ್ಘಾಟನಾ ಕಾರ್ಯಕ್ರಮದ ಉದ್ಘಾಟಕರಾದ ಶ್ರೀ ಪ್ರಹ್ಲಾದ್ ಜೋಶಿ, ಸನ್ಮಾನ್ಯ ಗ್ರಾಹಕ ವ್ಯವಹಾರಗಳ, ಆಹಾರ ಮತ್ತು ಸಾರ್ವಜನಿಕ ವಿತರಣೆ, ಹೊಸ ಹಾಗೂ ನವೀಕರಿಸಬಹುದಾದ ಇಂಧನ ಕೇಂದ್ರ ಸಚಿವರು, ಭಾರತ ಸರ್ಕಾರ ಹಾಗೂ ಇತರ ಘನಾತಿಥಿಗಳು ದಿವ್ಯ ಸಾನ್ನಿಧ್ಯ ವಹಿಸಿರುವ ಎಲ್ಲ ಪೂಜನೀಯ ಮಹಾಸ್ವಾಮಿಗಳನ್ನು ಕೇಳಿಕೊಳ್ಳುತ್ತೇನೆ.
ಅಲ್ಲಿ ತಕೊಳಕತ್ತ.
ಇಲ್ಲ ಇಲ್ಲ, ಗಾಳಿ ಬಿಸ್ಕೋತ
ಹ್ಮ್ ಹ್ಮ್ ಹ್ಮ್. ಒಂದ್ ಪ್ಯಾಟ್ರ ತರಬಾರ್ದ ಸಾಂಬ.
ಫ್ಯಾನ ತರುಣ. ಸಾಮ್ಗಳು ನೋಡು, ಸೆಕೆ ಆಗತ್ತಿಲ್ಲ. ನಿದ್ದೆ ಭಾಳ ಬಂದಿತ್ತು ಇವತ್ತು.
ರಗಡಲ್ಲ ಇದಾಗೈತಿ ಮುಟ್ಟಾವ.
ಇವ ಪ್ಯಾನ್ ಈಗ ಇಂಥ ಒಂದೊಂದು ಇಟ್ಕೊಂಡ್ ಬರೋದು ಇವನ್ನ ಪ್ಯಾನ್ ಈಗ.
ಹಾ. ಹ್ಮ್.
ಏನ್ ಮಾಡುದು? ತಡ್ ಇದನ್ನ ಗಿನ್ನೆಸ್ ದಾಖಲಾಗೈತಿ ಈಗ ಅದು.
ಹಾ.
ಗಿನ್ನೆಸ್ ದಾಖಲ್ ಮಾಡ್ರಿ ಇದನ್ನ. ವರ್ಲ್ಡ್ ಆಫ್ ರೆಕಾರ್ಡ್ ಆತಿದ.
ಹೌದ್ ಬರೀ ಚಲೋ ಮಂದಿ ಮಾಡಕ್ ಆಗುದಿಲ್ಲ ಈಗ ಮಂದಿಗೆ.
ಅದಕ್ಕ ನಾಲ್ಕನೂರ ಎಷ್ಟೋ ಜನ ಅದಾರಂತ ಅದಕ್ಕ. ಒಬ್ಬೊಬ್ರು ಒಂದೊಂದ್ ಸಾವಿರ ಮಂದಿನ ಒಂದೊಂದ್ ಊರಾಗ ಆತಿ, ಎರಡ್ ಊರಾಗ ಆತಿ, ಮೂರ್ ಊರಾಗ ಆತಿ ಮಾಡ್ಸ್ಯಾರಂತ.
ಮಾಡ್ಸ್ಯಾರ.
ಒಬ್ರು ಹೋಗಿ ಒಬ್ರ ಇಬ್ರು ಇರ್ತಾರಲ್ಲ, ಒಂದೊಂದ್ ಸಾವಿರ ಜನ ಕುಡ್ಸಿದಾರಂತ. ಅದಕ್ಕ ಹನ್ನೊಂದ್ ಸಾವಿರ, ಒಂದ್ ಲಕ್ಷ ಹನ್ನೊಂದ್ ಸಾವಿರ ಆಗೈತಂತ. ನಾಲ್ಕನೂರ ಎಷ್ಟೋ ಜನರು ಅದಾರಂತ ನೋಡವ್ರು. ಜ್ಯೋತಿ ಬೆಳಗತ್ತಾರ ಜ್ಯೋತಿ.
ಆದ್ರ ಮನೆಗೆ ಇಬ್ರು ದಾರಲ್ಲ, ಚಾ ಮಾಡಕ್ ಆಗೋದಿಲ್ಲ.
ಹಾ, ಅದ ಅಲ್ಲ, ಮತ್ತ ಒಬ್ಬರಿಂದ ಆಗುದಿಲ್ಲ.
ಆಳುಗಳಿದ್ದ. ಹಾ, ಮತ್ತ ಶುಗರ್ ಎಲ್ಲಿ ಬೇಕಾಲ್ಲಿ ಹೋಗುದು, ಎಲ್ಲಿ ಬೇಕಾಲ್ಲಿ ಉಣ್ಣೋದು, ಎಲ್ಲಿ ಬೇಕಾಲ್ಲಿ ಇದು.
ನೋಡಿದ್ ಹೆಂಗೈತಿ ಅಗ್ನಿಹೋತ್ರ, ಕರ್ನಾಟಕ ಅಗ್ನಿಹೋತ್ರ ಅಂತ ಐತದ. ಅದಿದ ರೆಕಾರ್ಡ್ ಮಾಡಿದಾರ ಈಗ.
ನಿಂದು ಎಷ್ಟನೇ ಇಸ್ವಿ ಅಂತ ಈಗ?
ನಂದು ಏನ ನೆನಪ ಇಲ್ಲ ನನಗೂ. ಎಷ್ಟು ಅಂದ್ರ ಐತಿ, ನೆನಪು ಐತೆ.
ಈ ಕಾರ್ಯಕ್ರಮಕ್ಕೆ ದೀಪ ಪ್ರಜ್ವಲನೆ ಮಾಡಿ ಉದ್ಘಾಟಿಸಿದ ಎಲ್ಲ ಅತಿಥಿ ಮಹೋದಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಹಾ.
ಫಸ್ಟ್ ಇಯರ್ ಹೋಗಿ ನಾನು ಫಸ್ಟ್
ಅಟಕ್ಕ ರಗಡಾಗಿತ್ತು.
ಎಷ್ಟು ಎಪ್ಪತ್ತೆರಡು.
ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆ ನೀಡಿದ ಎಲ್ಲ ಗಣ್ಯಮಾನ್ಯರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.
ಯಾರಿಗೆ?
ಏನ?
ನಿನ್ನ ಎಸ್ ಎಸ್ ಎಲ್ ಸಿ ಆಗೈತೆ.
ಕರ್ನಾಟಕ ಅಗ್ನಿಹೋತ್ರ ಸ್ಪೆಕ್ಟ್ಯಾಕ್ಯುಲರ್ ವಿಶ್ವ ದಾಖಲೆಯ ಮಹಾ ಕಾರ್ಯಕ್ರಮವು ಇದು ಕೇವಲ ಒಂದು
ಮದ್ವೆ ಎಪ್ಪತ್ತೇಳರಾಗ.
ಎಪ್ಪತ್ತೇಳ ನಿಂದು?
ಕಾರ್ಯಕ್ರಮವಲ್ಲ, ಇದು ಪರಿಸರದಲ್ಲಿ ಮತ್ತು ನಮ್ಮೆಲ್ಲರ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿ ಬೆಳೆಸುವ ಶ್ರೇಷ್ಠ
ಹಾ, ನಿಮ್ದು?
ಎಂಬತ್ತೊಂದು.
ಮಾರ್ಗ. ಕಳೆದ ಆರು ತಿಂಗಳಿನಿಂದ ಮಾಸ್ಟರ್ ಶ್ರೀ ರೋಹನ್ ಶೇರಿ ಸರ್,
ಎಂಬತ್ತೊಂದ. ಟೆಂತ್ ಆಗ
ಹ್ಮ್.
ಶಮ್ಮಿ ಅಕ್ಕ, ಶ್ರೀ ಜಗದೀಶ್ ನಾಯಕ್ ಸರ್, ಶ್ರೀಮತಿ ಅಶ್ವಿನಿ ನಾಯಕ್ ಮೇಡಮ್ ರವರ ಮಾರ್ಗದರ್ಶನದಲ್ಲಿ ಹಲವಾರು ಜಿಲ್ಲಾ ಸಂಯೋಜಕರು, ವಿಭಾಗೀಯ
ನಾವು ಶುಗರ್ ಹಿಂಗಾಗೇನ್ಲಿ. ಶುಗರ್ ಇಲ್ದ್ರ ನಮ್ಮ ಮನ್ಯಾಗ ಭಾಳ ಅಂತಾರ ಎಲ್ಲಾರ್ದು ಅವ್ರು ಭಾಳ ಗಟ್ಟಿ ಇರ್ತೈತಿ ಮನ್ಯಾಗ.
ಹೌದು.
ಸಂಯೋಜಕರು, ಅಗ್ನಿ ಮುಖಂಡರು ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ
ಈಗ ಏನು ಎರಡು ಮೂರು ವರ್ಷ ಆಗಿತ್ತು ನೋಡ, ಬರೇ ಮಲ್ಕೋದು, ಉಂಡ
ಹಾ.
ಕಾರ್ಯಕ್ರಮದ ಯಶಸ್ಸಿಗಾಗಿ ಅವಿರತ ಪ್ರಯತ್ನದ
ಅಷ್ಟ.
ಏನ್ ಮಾಡೋಣ ಆಗುದಿಲ್ಲ.
ಸುಂದರ ಕ್ಷಣಗಳ ಸಂಗ್ರಹವೇ A Journey of Self Discovery.
ಶುಗರ್ ಇದ್ರ ಹಂಗ ಸುಸ್ತ್ ಆಕತಿ.
A Journey of Self Discovery ಎಂಬ ಪುಸ್ತಕವನ್ನು ಈಗ ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರು
ಏನ್ರ ಹೆಚ್ಚು ತಿಂದ್ರ ಅಂಜಿಕ್ ಬರ್ತತೆ. ತಿನ್ನಂಗಾರ ತಿನ್ನುದಿಲ್ಲ, ಅಂಜಿಕ್ಯಾರ ಏನ್ರ ಆಗತ್ತ.
ಏನ್ ಆಕತಿ?
ಅನಾವರಣಿಸ
ಓ ಹೆಚ್ಚಾಕತಿ.
ಹೊಟ್ಟೆ ಹಸ.
ಓ ಮಾನಿ ಎರಡು ನೂರಾಗ ದವಾಖಾನೆ ಬಿಟ್ಟು
ಅನಾವರಣಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹೌದು.
ಈಗ ನಾಲ್ಕೈದು ಆರು ತಿಂಗಳ ಹಿಂದೆ ಇದಕ್ಕೆ ಹೋಗ್ತಿತ್ತ ಮೊದಲು.
ಹೌದು. ಏನ್ ಆಕತ್ ನಿಮ್ಗ?
ಆಯ್ತು, ಅಂದ್ರೆ ಹೆಚ್ಚ ತಿಂದು ಅಂದ್ರೆ ಚಕ್ರ ಬರೋದು, ಸುಸ್ತಾಗೋದು, ಊಟ ಹೋಗುದಿಲ್ಲ.
ಹಾ, ಹಂಗ.
ಶುಗರ್ ಹೆಚ್ಚಾಗ್ಬಿಡ್ತೈತಿ ನೀ ಹೆಚ್ಚು ತಿಂದು ಅಂದ್ರೆ.
ಹಾ.
ಇಷ್ಟ ನೋಡಿ ಬಿಡ್ದೇದ ಆಗಲೇ.
ದೊಡ್ಡ ಕಟ್ಟಿನ್ರವ.
ಅದಕ್ಕೆ ಅದು ತಿನ್ನೋದನ್ನ ತಿಂದ್ರ ರಕ್ತ ಆಕತಿ.
ಅದೇ ಅದ
ರೊಟ್ಟಿ ತಿನ್ನಿ, ಒಂದ್ ಸ್ವಲ್ಪ ಅನ್ನನ ಮಿತಿಲೆ ಉಣ್ಣಿ. ಈಗ ಅನ್ನಿಲ್ಲ, ರೊಟ್ಟಿ ಇಲ್ಲ ತಿನ್ನುಬಿಡ ಅನ್ನ.
ಕಳೆದ ಆರು ತಿಂಗಳಿನಿಂದ ಯೂನಿವರ್ಸಲ್ ನಾಲೆಜ್ ಟ್ರಸ್ಟ್ ಮತ್ತು ಗ್ರಾಮ ವಿಕಾಸ ಸಂಸ್ಥೆಯ
ಒಂದ್ ದಿನಕ್ಕೆ ಎರಡು ದಿನಕ್ಕೆ ಏನಾಗುದಿಲ್ಲ. ದಿನ ಒಂದ್ಸಲ ರೊಟ್ಟಿ, ಅನ್ನ, ಚಾ, ಉಂಡಿ ತಿಂದಿ.
ನಾವು ಚಾ ಕುಡಿತೇವ್ ಬಿಡ್ರಿ.
ಅಲ್ಲ, ಹದಿನೈದು ದಿವಸ ಆಗೈತದ ನಮ್ದ.
ಸಿಬ್ಬಂದಿಗಳು ಅವಿರತವಾಗಿ ಪ್ರಯತ್ನ ಪಟ್ಟಿದ್ದಾರೆ.
ಹೌದು.
ಎಷ್ಟ್ ಬಿಟ್ಟು ಒಟ್ಟು ಚಲೋ.
ಮನೆ ಮನೆಗಳಿಗೆ ಹೋಗಿ ಅಗ್ನಿಹೋತ್ರದ ಕಿಟ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಿ
ಅದು ಒಮ್ಮೆ ಬಂದ್ರ ಹಂಗ ಅದು.
ಅದ ಶಕ್ತಿ ಇದ್ದಂಗ ಆಗ್ಬಿಡ್ತೈತಿ.
ಅಗ್ನಿಹೋತ್ರವನ್ನ ಹೇಗೆ ಮಾಡಬೇಕು ಅಂತ ತರಬೇತಿಯನ್ನು ಕೂಡ ಕೊಟ್ಟಿದ್ದಾರೆ.
ಗುಳಿಗೆ ನುಂಗುತ್ತೇರಿ? ಗುಳಿಗೆ
ಅದಾವಲ್ಲ.
ಈ ಎಲ್ಲ ಅವಿರತ ಪ್ರಯತ್ನದ ಸುಂದರ
ದಿನ ಒಂದ.
ಹಾ, ಮೊದಲು ಅವು ಎರಡು ಇದ್ವು.
ಸಂಗ್ರಹವೇ ಈ ಒಂದು Journey of Self Discovery book ತಮ್ಮೆಲ್ಲರ ಮುಂದೆ ಇವತ್ತು ಅನಾವರಣಗೊಂಡಿದೆ.
ಈಗ ದೀಡ್ ನೂರ ನೂರ ನಲ್ವತ್ತೈತ. ಏನಿಲ್ಲ, ನಾರ್ಮಲ್ ಐತಿ. ಅದಕ್ಕೆ ಅದರ ಚಾ ಕುಡ್ಕೊಂಡ್ ಎಲ್ರು ಬಂದಾಗ ಅಷ್ಟೇ ಚಾ, ಅಂದ್ರೆ ಚಾ
ಈ ಒಂದು Journey of Self Discovery book
ಸಪ್ಪಂತ ಕುಡ್ರಿ ನೀವು.
ಹಾಲ ನಾ ಚಾ ಕುಡ್ದ.
ಪುಸ್ತಕವನ್ನು ಅನಾವರಣಗೊಳಿಸಿದ ಎಲ್ಲ ಅತಿಥಿ ಮಹೋದಯರಿಗೆ ತುಂಬು ಹೃದಯದ
ಅಲ್ಲ, ಚಟ ಬಂದ್ರ ಥಂಡಿದಿಂದಾಗ ಅದು ಕುಡಿಯಂಗ ಆಕತಿ.
ಆ ಹಣ್ಣಿನ ರಸ
ಧನ್ಯವಾದಗಳನ್ನ ಹೇಳುತ್ತಾ, ಜೋರಾದ ಒಂದು ಚಪ್ಪಾಳೆಯ ಮೂಲಕ ಧನ್ಯವಾದವನ್ನ ಸಲ್ಲಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಇಲ್ದ್ರ ಸುಮ್ಮನೆ ಉಂಡ್ರ ರಕ್ತ ಎಲ್ಲಾರ ಅವ್ರ ಮನೆಗೆ ಇವ್ರ ಮನೆಗೆ ಪಾಪ ಹಾಲು ತರಾಕ ಹೋಗ್ತಾರ ಇರಾತಂತ.
ಧನ್ಯವಾದ.
ಚಾ ಕುಡ್ಕೊಂಡು ಅವ್ರು ಬಾರ ಆಗಬಾರ್ದು ಮತ್ತೆ
ಇಲ್ಲ ಅಂದ್ರ ಒಂಚೂರು ಇದನ್ ಮಾಡುದ, ನೀರ್ ಅದ್ ಸಿಸ್ಕೊಂಡ್ ಕುಡ್ದ
ಆರ್ಗಾನಿಕ್ ಎಲ್ಲ ಬ್ಯಾರೆ
ಕರ್ನಾಟಕ ಅಗ್ನಿಹೋತ್ರ ಸ್ಪೆಕ್ಟ್ಯಾಕ್ಯುಲರ್
ಒಂದಿಟ್ ಬೆಲ್ಲ ಒಂದಿಟ್ ಒಂದು
ಅಂಗಡಿನ ಬೀದತ್ ಮತ್ತೆ ಒಂದ್ಸಾರ ಮನೆ ಒಂದು ಕಿಲೋ ತಂದಿದ್ನಿ.
ಇಂತಹ ಅತ್ಯದ್ಭುತ ಕಾರ್ಯಕ್ರಮದ ಸ್ಫೂರ್ತಿ, ಪ್ರೇರಣೆ, ಚೈತನ್ಯ ಹಾಗೂ ಮಾರ್ಗದರ್ಶಕರಾದ ಮಾಸ್ಟರ್ ಶ್ರೀ ರೋಹನ್ ಶ್ರೀ ಪ್ರಾಸ್ತಾವಿಕ ಭಾಷಣವನ್ನು ನಡೆಸಿಕೊಡಬೇಕಾಗಿ ಕೇಳಿಕೊಳ್ತೇನೆ.
ಯಾಕ ಹಾಲ ಊಟ ಹಾಕೋದು ಒಟ್ಟ ಅದು ಊಟ ಹಾಕೋದು ಮಾಡಬಾರ್ದು. ಅದನ್ನ ಇಟ್ಟೈತೆ ಮತ್ತೆ.
ಹೋಳ್ಗಿ ಹುಗ್ಗಿ ಮಾಡ್ರ ಉಣ್ಣಂಗಿಲ್ಲ ಬಿಡ ಹೆಚ್ಚು ಕಡಿಮೆ.
ಒಂದ್ ಸ್ವಲ್ಪ ಒಂದಟ್ಟ ಉಂಡ್ ಬಿಡ್ದ, ಒಂದ್ ಅರ್ಧ ಹೆಚ್ಚು ಗುಳಿಗೆ ತಗೋದು.
ಹ್ಮ್
ಮತ್ತ ಎಂಟು ದಿನಗಟ್ಲೆ ಹದಿನೈದು ದಿವಸ ತಿಂಗಳಿಗೆ ಬರ್ತೈತ. ಆ ಏನು ಅಟ್ಟ ಮುಟ್ಟ ಸ್ವೀಟ್ ಮುಟ್ಟಂಗಿಲ್ಲ. ಅದೊಂದ ಏನಾಟ ಉಣ್ಣೋದು ಬೆಲ್ಲದ ಏನ್ ಅನ್ಸುದಿಲ್ಲ.
ಹೌದ್ ಬಿಡವಾ, ಮತ್ ಏನ್ ಮಾಡ. ಹೌದು.
ಆದ್ರೂ.
ಎಲ್ಲರಿಗೂ ಭಾರತ ದೇಶದಲ್ಲಿ ಹೇಳ್ತಾರೆ, ಕೆಲವರು ಹೇಳ್ತಾರೆ ಭಾರತ ದೇಶದಿಂದ ಹೊರಕಿಂದ ಬಂದಿದೆ, ಇಲ್ಲದ್ರೆ ನಮ್ಮ ಹಿರಿಯರು ಮಾಡಿರುವ ಚಾನ್ಸ್ ಇದೆ. ಆದ್ರೆ ಅರ್ಥ ಮಾಡಿಕೊಳ್ಳೋ ವಿಷಯ ಏನಂದ್ರೆ, ನಾವು ಆಸ್ ಭಾರತೀಯರು ನಾವು ಈ ಅಗ್ನಿಹೋತ್ರ ಎಂಬ ವಿಷಯವನ್ನು ವರ್ಷ ಐದು ಸಾವಿರ ವರ್ಷಕ್ಕಿಂತ ಹೆಚ್ಚು ಇದನ್ನು ಮುಂದುವರಿಸ್ತಾ ಬರ್ತಾ ಇದ್ದೀವಿ. ಸೊ ಇವತ್ತು ಈ ಹತ್ತರಿಂದ ಹನ್ನೊಂದು ಸಾವಿರ ಜನ ನಾವು ಒಟ್ಟು ಸೇರಿ ಏನು ಈ ಅಗ್ನಿಹೋತ್ರ ಮಾಡ್ತಿದ್ದೀವಲ್ಲ, ಇದು ವಿಶ್ವ ದಾಖಲೆ ಅಂತ ಹೌದು. ಆದ್ರೆ this is the first step of a mankind. Please remember, ಇದು ಒಂದು ಫಸ್ಟ್ ಸ್ಟೆಪ್. ಯಾಕಂದ್ರೆ ನಾವು ಮೂನಿಗೆ ಹೋಗಿ ರೀಚ್ ಆದ ಕೂಡ ಅದೇ ಹೇಳಿದ್ದು, ಇದು ಒಂದು ಚಿಕ್ಕ ಒಂದು ಸ್ಟೆಪ್. ಯಾಕೆ ಗೊತ್ತಾ? ಈ ಸ್ಟೆಪ್ ಇಂದ ಇನ್ನೂ ಬಹಳಷ್ಟು ದೊಡ್ಡದಾಗ್ಲಿಕ್ಕಿದೆ. ನೀವು ಆಲೋಚನೆ ಮಾಡಿ, ಹನ್ನೊಂದು ಸಾವಿರ ಜನರು, ನೀವು ತುಂಬಾ ಜನ ನಿಮ್ದು ಪಾಸಿಟಿವ್ ಸ್ಟೋರೀಸ್ ಕೊಟ್ಟಿದ್ದೀರಾ. ಕೆಲವರು ಕಾರ್ ತಗೊಂಡಿದ್ದೀರಿ ಹೇಳಿದಿರಿ, ಕೆಲವರಿಗೆ ಹೊಸ ಕಂಪನಿಯಲ್ಲಿ ಹೊಸ ಜಾಬ್ ಸಿಕ್ಕಿತ್ತು ಹೇಳಿದಿರಿ, ಕೆಲವರಿಗೆ ದುಡ್ಡು ಆ, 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 ಅಂದ್ರೆ ಲೋನಿಗೆ ಕೊಟ್ಟ ದುಡ್ಡು ಹಿಂದಕ್ಕೆ ಬಂತು, ಕೆಲವರ ಮನೆಯಲ್ಲಿ ಲಿಂಬೆ ಹಣ್ಣಿನ ಗಿಡ ಆಯ್ತು, ಕೆಲವರ ದನಗಳು ಹಾಲು ಕೊಡ್ಲಿಕ್ಕೆ ಶುರುವಾಯ್ತು ಹೇಳಿ ಸಾವಿರಾರು ಕತೆಗಳು ನೀವು ಆಲ್ರೆಡಿ ನಮ್ಗೆ ತಿಳಿಸಿದೀರಾ. ಪಾಸಿಟಿವಿಟಿ ಅಂತೂ ಅಗ್ನಿಹೋತ್ರದಿಂದ ಗ್ಯಾರಂಟಿ ಆಗತ್ತೆ, ಅದು hundred percent, it is already proven. ಯಾಕಂದ್ರೆ ಇಷ್ಟು ಸಾವಿರಾರು ಜನ ಇಲ್ಲಾಂದ್ರೆ ಸುಮ್ಮನೆ ಇಲ್ಲಿಗೆ ಬರ್ತಿರ್ಲಿಲ್ಲ. ನಿಮ್ಗೆ ಯಾರಿಗೂ ದುಡ್ಡು ಕೊಡ್ತಾ ಇಲ್ಲ, ಯಾವ ಪೊಲಿಟಿಕ್ಸು ಇಲ್ಲ, ಯಾವ ರಿಲಿಜನ್ನು ಇಲ್ಲ, ಯಾವ ಆಬ್ಲಿಗೇಷನ್ ಇಲ್ಲ. ಬೇಕು ಬನ್ನಿ, ಅಗ್ನಿಹೋತ್ರ ಮಾಡೋಣ. ಹನ್ನೊಂದು ಸಾವಿರ ಅವರು ಒಟ್ಟು ಸೇರಿ ಅಗ್ನಿಹೋತ್ರ ಮಾಡುವ ಇದು ಒಂದು ಮಹಾಕುಂಭ ಅಂತೂ ಗ್ಯಾರಂಟಿ. ಯಾಕಂದ್ರೆ ನಿಮ್ಮಿಂದ ಇದು ಸಾಧ್ಯ ಆಗಿದೆ ಇವತ್ತು ಮಾತ್ರವಲ್ಲ, ಇದು ಇಲ್ಲಿಗೆ ನಿಲ್ಬಾರ್ದು. ಅದಕ್ಕೆ ಹೇಳಿದೆ ಇದು ಫಸ್ಟ್ ಸ್ಟೆಪ್ ಹೇಳಿ. ಇವತ್ತು ಜಗದೀಶ್ ಅವರು ಹೆಂಗೆ ಹನ್ನೊಂದು ಸಾವಿರಕ್ಕಿಂತ ಜಾಸ್ತಿ ಅಗ್ನಿಕುಂಡನ್ನು ಕೊಡ್ಲಿಕ್ಕೆ ಸಾಧ್ಯ ಆಯ್ತು, ಅದೇ ರೀತಿಯಲ್ಲಿ ನೀವು ಕೂಡ ಒಬ್ಬೊಬ್ಬರು ಒಂದೊಂದು ಅಗ್ನಿಹೋತ್ರಿಗಳು ಕೇವಲ ಹನ್ನೊಂದು ಅಗ್ನಿಹೋತ್ರ ಕಿಟ್ಟನ್ನು ನಿಮ್ಮ ಪರಿವಾರದವರಿಗೆ, ನಿಮ್ಮ ನೇಬರ್ಸ್ಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನವರಿಗೆ ಸ್ಟಾರ್ಟ್ ಮಾಡಿ ಕೊಡ್ಲಿಕ್ಕೆ ಮತ್ತೆ ನೋಡಿ ನಿಮ್ಮ ಜೀವನದಲ್ಲಿ ಆಗುವ ಪಾಸಿಟಿವ್ ಚೇಂಜ್ ಹೆಂಗಾಗತ್ತೆ ಮತ್ತೆ ನಿಮ್ಗೆ ಗೊತ್ತಾಗತ್ತೆ. ಯಾಕಂದ್ರೆ ಅಗ್ನಿಹೋತ್ರ ಎಂಬುದು ಚಿಕ್ಕ ಬೆಂಕಿ ಅಲ್ಲ, ಇದು ದೊಡ್ಡ ಅಗ್ನಿ. ಸೊ ಅರ್ಥ ಮಾಡಿಕೊಳ್ಳುವ, ನಮ್ಮ ಈ ಅಗ್ನಿಹೋತ್ರದಿಂದ ನಮ್ಮ ಜೀವನವನ್ನು ಪಾಸಿಟಿವ್ ಮಾಡಿ ನಾವು ಈ ಪಾಸಿಟಿವಿಟಿಯನ್ನು ದಿನ ಎವ್ರಿ ಡೇ ಎಲ್ಲರಿಗೆ ಸ್ಪ್ರೆಡ್ ಮಾಡೋ ಹೇಳ್ತಾ ನನಗೆ ಈ ಅವಕಾಶ ಕೊಟ್ಟಿಕ್ಕೆ ನಿಮ್ಗೆಲ್ಲರಿಗೆ ಧನ್ಯವಾದಗಳು. Thank you. God bless you. Thank you.
ಈ ಕಾರ್ಯಕ್ರಮದ
ಪ್ರ ಇವ್ರೇನೋ ಇವ್ರು ಪ್ರಹ್ಲಾದ್ ಜೋಶಿ ಬಂದಾರ ನೋಡು.
ಸಾನ್ನಿಧ್ಯ ವಹಿಸಿರುವಂತಹ
ಹಾ.
ಹ್ಮ್.
ಪರಮ ಪೂಜ್ಯ
ಧಾರವಾಡದ.
ಅದ ಅದ
ಬಸವಮೂರ್ತಿ ಮಾದಾರ ಚೆನ್ನಯ್ಯ ಮಹಾಸ್ವಾಮಿಗಳು ಇವರ ಪಾದಾರವಿಂದದಲ್ಲಿ ವಂದಿಸಿ, ಪರಮ ಪೂಜ್ಯ ಶ್ರೀ ಬಸವಣ್ಣಜ್ಜನವರು ಮಹಾಸ್ವಾಮಿಗಳು, ಬಸವಣ್ಣಜ್ಜನ ಮಠ, ಕಲ್ಯಾಣಪುರ ಮಠ ಗುಂಡಗುಡ
ರಾಮನ ರಾಮನ ಅಲ್ಲೇ ಇತ್ತ ಮಕ್ಕ
ಎಷ್ಟು ಗದ್ಲಗದ
ಹಾಗೂ ವೇದಿಕೆ ಮೇಲಿರುವಂತಹ
ಇಲ್ಲಿ ನೋಡ್ರಿ ಇದನ್ ಮಂದಿ ಜನ.
ಹಿರಿಯರಾದಂತಹ ಶ್ರೀ ಶ್ರೀಧರ್ ಗಾಡ್ಗೇರವರೇ ಹಾಗೂ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತಹ ಜಗದೀಶ್ ನಾಯಕ್ ಅವರೇ ಹಾಗೂ ಸಂತೋಷ್ ಕೆಂಚಾಂಬ ಅವರೇ, ಅಳಗವಾಡಿ ಅವರೇ, ಅರುಣ್ ಜೋಶಿ ಅವರೇ, ಶ್ರೀ ಪಾಟೀಲ್ ಅವರೇ ಮತ್ತು ಇತರ ಎಲ್ಲ ಗಣ್ಯರೇ ಹಾಗೂ ಸಹ ಈ ಅಗ್ನಿಹೋತ್ರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಬಂದಿರುವಂತಹ ಹನ್ನೊಂದು ಸಾವಿರದ ಒಂದು ನೂರ ಹನ್ನೊಂದಕ್ಕಿಂತ ಹೆಚ್ಚು ಭಾಗವಹಿಸಲಿರುವಂತಹ ಎಲ್ಲ ಶ್ರದ್ಧಾಳುಗಳೇ ಹಾಗೂ ಸ್ನೇಹಿತರೆ, ಅಗ್ನಿಹೋತ್ರ ಅನ್ನೋದು ಮಾನವ ತನ್ನ ಸುತ್ತಮುತ್ತಲಿನ ಪರಿಸರಕ್ಕೆ, ಅದರ ಜೊತೆಗೆ ಆ ಪರಿಸರದ ಮೂಲಕ, ಶುದ್ಧವಾದ ಪರಿಸರದ ಮೂಲಕ ದೈವಿ ಸಾನ್ನಿಧ್ಯಕ್ಕೆ ಕಲ್ಪಿಸಿಕೊಳ್ಳುವಂತಹ ಒಂದು ಕಲ್ಪನೆ ಇದೆ. ಜಗತ್ತಿನ ಎಲ್ಲ ಸಂಗತಿಗಳಿಗೆ ಮೂಲ ಶಕ್ತಿ. ಆ ಶಕ್ತಿ ಬರುವುದು ಅಗ್ನಿಯಿಂದ. ಈ ಅಗ್ನಿಯ ಶಕ್ತಿ ಏನಿದೆ, ಇದು ಬಹಳಷ್ಟು ಕಡೆ ಸೃಷ್ಟಿಯಲ್ಲೇ ಇದೆ. ಈ ಶಕ್ತಿ ಅನ್ನುವಂತ ಸಂಗತಿ ಬಂದಾಗ ಇದನ್ನ ಇಂಗ್ಲಿಷ್ ಕನ್ವರ್ಟ್ ಮಾಡಿದ್ರೆ, ಟ್ರಾನ್ಸ್ಲೇಟ್ ಮಾಡಿದ್ರೆ ಅನೇಕರಿಗೆ ಅರ್ಥ ಆಗತ್ತ. ಅದು ಎನರ್ಜಿ ಅಂತ ಹೇಳ್ತಾರೆ. ಈ ಎನರ್ಜಿ ಬರುವುದು ಈ ಮೂಲತಃ ಅಗ್ನಿಯಿಂದ. ಅಗ್ನಿಹೋತ್ರ ಅದನ್ನ ಸ್ವಲ್ಪ ಸೈಂಟಿಫಿಕ್ ಆಗಿ ಐದು ವರ್ಷ ಐದುನೂರು ಸಾವಿರ ಐದು ಸಾವಿರ ವರ್ಷಗಳಿಂದ ಇದೊಂದು ದೈನಂದಿನ ಚಟುವಟಿಕೆಯಾಗಿ ಅನೇಕರಿಗೆ ಈ ಒಂದು ಕಾರ್ಯಕ್ರಮ ಆಗಿದೆ. ಈಗ ಜಗತ್ತಿನೊಳಗ ನೈಸರ್ಗಿಕ ಮೂಲಗಳಿಂದ ಶಕ್ತಿಯನ್ನ ಪಡಿಬೇಕು ಅನ್ನುವಂತ ಏನು ಸಂಗತಿ ಬಂದದಲ್ಲ, ಇದು ಭಾರತದಲ್ಲಿ ಮೊದಲಿನಿಂದಲೇ ಗೊತ್ತಿತ್ತು. ಭಾರತೀಯರ ಮೂಲ ಜ್ಞಾನ ಏನದಲ್ಲ, ಈ ಜ್ಞಾನ ಇದು ಅಕಲ್ಪಿತವಾದದ್ದು. ನಾವು ಜಗತ್ತು ಬೇರೆ ಬೇರೆಯವರು, ಸೂರ್ಯನೇ ಭೂಮಿಯ ಸುತ್ತಲ ಸುತ್ತಾನ ಅಂತ ಹೇಳುವಂತಹ ಸಂದರ್ಭದೊಳಗ ಭೂಮಿ ಚೌಕದ, ಆ ಚೌಕಾದ ಭೂಮಿಯ ಸುತ್ತ ಸೂರ್ಯ ತಿರುಗ್ತಾನ ಅಂತ ಹೇಳ್ತಾ ಇರುವಂತಹ ಸಂದರ್ಭದೊಳಗ ಜಗತ್ತಿಗೆ ಅದಲ್ಲ, ಭೂಮಿ ಸೂರ್ಯನ ಸುತ್ತ ತಿರುಗ್ತದ ಅಂತ ಹೇಳಿದಂತಹ ನಾವು, ಮತ್ತು ಆ ಸೂರ್ಯನನ್ನ ಸೂರ್ಯ ದೇವ ಅಂತ ಕರೆದವರು ನಾವು. ಬೆಳಿಗ್ಗೆ ಎದ್ದು ಸೂರ್ಯನ ಆರಾಧನೆಯನ್ನ ಮಾಡಿ ಸೂರ್ಯನಿಗೆ ಅರ್ಘ್ಯ ಕೊಟ್ಟೆ ಕೆಲಸ ಶುರು ಮಾಡೋರು ಇವತ್ತಿಗೂ ಅನೇಕರಿದ್ದಾರೆ. ಅಷ್ಟೇ ಅಲ್ಲ, ಬೆಳಿಗ್ಗೆ ಎದ್ದು ಗಾಯತ್ರಿ ಮಂತ್ರ ಹೇಳೋರು ಲಕ್ಷಾಂತರ ಜನ ಏನಿದ್ದಾರಲ್ಲ, ಅದು ಸೂರ್ಯನಿಗೆ ಅರ್ಪಣೆ ಮಾಡಿನೇ ಮಾಡುವಂತ ಕೆಲಸ. ಅಂದ್ರೆ ಸೂರ್ಯನಲ್ಲಿ ಶಕ್ತಿ ಇದೆ.
ನೀರಿನಲ್ಲಿ ಶಕ್ತಿ ಇದೆ. ಈ ಪವನ ಅಂದ್ರ ನಾವು ಗಾಳಿ ವಿದ್ಯುತ್ ಅಂತ ಏನ್ ಮಾಡ್ತೀವಿ, ಗಾಳಿಯಲ್ಲಿ ಶಕ್ತಿ ಇದೆ ಅಂತ ಗುರುತಿಸಿ ಇದರ ಮೂಲ ಅಗ್ನಿ ಅನ್ನುವಂಥದ್ದನ್ನು ಗುರುತಿಸಿರುವಂತಹದ್ದು ಅದು ಐದು ಸಾವಿರ ವರ್ಷಗಳ ಹಿಂದೆ ಭಾರತ ಸ್ನೇಹಿತರೆ ಅನ್ನೋದನ್ನು ನಾವು ಮರಿಬಾರದು. We are the only Indian, ನಾವು ಮಾತ್ರ ಇದನ್ನ ಗುರುತಿಸಿದ್ವಿ. ಹೀಗಾಗಿ ಈ ಅಗ್ನಿಯ ಮೂಲಕವೇ ನಾವು ಯಾವ ರೀತಿ ಒಂದು ಶಕ್ತಿಯನ್ನ ಪಡಿಬಹುದು, ಪರಿಸರ ಮಾಲಿನ್ಯವನ್ನ ಪಡಿಬಹುದು. ಒಂದು ರಿಪೋರ್ಟ್ ಬಂದಿತ್ತು, ನೀವು ಗಮನಿಸಿರಿ ಅಂತ ಭಾವಿಸ್ತೇನೆ. ಅನೇಕರು ಯಾರು ಅಗ್ನಿಹೋತ್ರವನ್ನ ಅತ್ಯಂತ ಶ್ರದ್ಧೆಯಿಂದ ಮಾಡ್ತೀರಿ. ಯೂರಿಯನ್ ಕಾರ್ಬೈಡ್ ದುರಂತ ಆದಂತಹ ಸಂದರ್ಭದೊಳಗ ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿದ್ದಂಥವರು ಅನೇಕರಿಗೆ ಆ ವಿಷ ಅನಿಲದ ಅನುಭವದಿಂದ ಬಹಳ ಕಷ್ಟವನ್ನ ಎದುರಿಸಿದ್ರು. ಆನಂತರ ಅಂಗವಿಕಲರಾದ್ರು, ಕೆಲವರು ಸತ್ತೋದ್ರು, ಏನೇನೋ ಘಟನೆಗಳು ನಡೆದು. ಆದ್ರೆ ಅತ್ಯಂತ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ದಲ್ಲಿದ್ದಂಥವ್ರಿಗೆ ನಾಲ್ಕು ಕುಟುಂಬಗಳಿಗೆ ಏನಾಗಿರ್ಲಿಲ್ಲ. ಯಾಕಂದ್ರೆ ಅವರು ನಿತ್ಯವೂ ಅಗ್ನಿಹೋತ್ರ ಮಾಡ್ತಾ ಇದ್ರು ಅಂತ ಅನ್ನೋದು ಮುಂದೆ ಅದನ್ನ ಅಧ್ಯಯನ ಮೂಲಕವಾಗಿ ಕೂಡ ಕಂಡುಕೊಂಡ್ರು. ಅಗ್ನಿಹೋತ್ರದ ರಿಸರ್ಚ್ ಬಹಳ ಜಾಸ್ತಿ ಆಗ್ಬೇಕಾಗಿದೆ, ನಾನು ಒಪ್ಕೊಳ್ತೇನೆ. ಆದ್ರೆ ಯಾರು ಅಗ್ನಿಹೋತ್ರ ರೆಗ್ಯುಲರ್ ಆಗಿ ಮಾಡ್ತಾರೋ ಅವರ ಆರೋಗ್ಯ ಬಹಳ ಚೆನ್ನಾಗಿರ್ತದೆ ಅನ್ನುವಂಥದ್ದು ನಾವು ಗಮನಿಸ್ಬೇಕು. ಆದ್ದರಿಂದ ಒಂದು ಊರಿನಲ್ಲಿ ನಮ್ಮ ಸಂಘದ ಸರ್ಸಂಘ ಚಾಲಕರಾದಂತ ಈ ಮೋಹನ್ ಭಾಗವತ್ ಅವರು ಒಂದು ದೃಷ್ಟಾಂತವನ್ನು ಹೇಳಿದ್ರು ಒಂದ್ಸತೆ ಒಂದು ಪುಸ್ತಕ ಬಿಡುಗಡೆ ಸಮಾರಂಭದಾಗ. ಒಂದು ಊರಲ್ಲಿ ಸದಾ ಕಾಲಕ್ಕೂ ವರ್ಷಗಟ್ಟಲೆಯಿಂದ ಅಗ್ನಿಹೋತ್ರ ನಡೆದಿರ್ತದ. ಆ ಅಗ್ನಿಹೋತ್ರದ ಏನಾದ್ರು ಮುಂದೆ ಭಸ್ಮ ಉಳಿತದ, ಬೂದಿ ಉಳಿತದ. ಆ ಬೂದಿ ಮನೆಗಡೆ ಹೊರಗಡೆ ಚೆಲ್ಲಿರ್ತಾರೆ, ಹಾಕಿರ್ತಾರೆ. ಒಂದ್ಸರ್ತಿ ಅಗ್ನಿಹೋತ್ರ ಮಾಡಿ ಒಂದು ಅಜ್ಜಿ ಕೂತಿತ್ತಂತ ಹೊರಗ. ಆ ಟೈಮ್ನಲ್ಲಿ ಆಕಿ ಎಲಿ ಅಡಿಕೆ ಹಾಕೊಂಡು ಕೂತಿದ್ಲು. ಆ ಟೈಮ್ದೊಳಗ ಒಂದು ನಾಯಿ ಅಲ್ಲಿ ಬಂತು. ಆ ನಾಯಿಗೆ ಹಚ್ಚ ಅಂತ ಹೇಳಲಿಕ್ಕೆ ಹೋಗಿ ಅವಳು ಬಾಯಲ್ಲಿದ್ದಂತ ಆ ಪಾನದ ಅಂದ್ರ ಎಲೆ ಅಡಿಕೆಯ ಉಗುಳ್ಲಿಕ್ಕೆ ಹೋಗ್ತಾಳ. ಅದು ಹೋಗಿ ಆ ಹವನ ಇದ್ದಂತ ಇದರಲ್ಲಿ ಬೀಳ್ತದೆ. ಬಿದ್ದಾಗ ಅದನ್ನು ಸ್ವಚ್ಛ ಮಾಡ್ಲಿಕ್ಕೆ ಅಂತ ಹೋದಾಗ ಅಲ್ಲಿ ಬಂಗಾರ ಸಿಗ್ತದೆ.
ಹ್ಮ್.
ಆಕಿ ಗಂಡ ಹೇಳ್ತಾಳ, ನಾನು ಉಗುಳು ಬಿತ್ತು ಹಿಂಗಾಗಿ ಬಂಗಾರ ಸಿಗ್ತದೆ. ಅದು ಉಗುಳು ಬಿದ್ದಿದ್ದಕ್ಕೆ ಸಿಕ್ತೋ ಬಂಗಾರನ ಹಾಕ್ತಿತ್ತೋ ಗೊತ್ತಿಲ್ಲ, ನಡೆದಂತ ಘಟನೆ ಇದು. ಆದ್ರೆ ಜನ ಎಲ್ಲ ಗಂಡ ಏನ್ ಹೇಳ್ತಾನ, ಯಾರಿಗೂ ಹೇಳಬೇಡಿದ್ದೀನಿ ಅಂತ ಹೇಳ್ತಾನೆ. ಯಾರಿಗೆ ಹೇಳ್ಬೇಡ, ಯಾರಿಗೆ ಹೇಳ್ಬೇಡ ಅಂತ ಹೇಳಿದ್ರು ಹೆಣ್ಮಕ್ಳ ಮನೆ ಬಾಯಾಗ ಮಾತು ನಿಂದಿರುವುದಿಲ್ಲ. ಒಬ್ಬೊಬ್ಬರಿಗೆ ಹೇಳಿ ಒಬ್ಬೊಬ್ಬರಿಗೆ ಹೇಳಿ ಬಹಳ ಜನ ಕೂಟಿ
ಈಗ ಅದ.
ಆ ಹವನ ಮಾಡ್ತಾ ಇರುವಂತ ಬೂದಿ ಮೇಲೆ ಎಲ್ಲಾರು ಉಗುಳಕ್ ಶುರು ಮಾಡ್ತಾರೆ, ಎಲ್ಲರಿಗೂ ಬಂಗಾರ ಸಿಗ್ತದೆ.
ಹಾ, ಎಲ್ಲಾರು ಬಂಗ.
ಇವ ಹೇಳ್ತಾನೆ, ನೀ ಮಾತ್ರ ಮಾಡಬೇಡ, ಇದನ್ನ ನಾವು ಮಾಡೋದು ಬೇಡ ಅಂತ.
ಹಾ ಹಾ.
ಸಿಕ್ಕೋತಾ ಇರ್ತದ, ಹಂಗ ನಡೀತಿರ್ತದೆ. ಕಡೆಗೆ ಹೆಂಡತಿ ಒಂದ್ ದಿವ್ಸ ತಲೆ ಕೆಡ್ತದೆ, ಎಲ್ಲಾರು ಬಂಗಾರ ಮಾಡ್ತಾ ಇರ್ತಾರೆ, ನನಗೆ ಯಾಕೆ ತಡೀತೀರಿ ಅಂತ. ಗಂಡ ಹೇಳ್ತಾನೆ, ಇದನ್ನಂತೂ ಮಾಡೋದು ಬೇಡ, ನಿನಗೆ ಬಹಳ ದುಃಖ ಇದ್ರೆ ಈ ಊರು ಬಿಟ್ಟು ಹೋಗೋಣ ಅಂತ. ಆ ಊರಿನ ಬಾರ್ಡರ್ ದಂಪತಿಗಳ ಕ್ರಾಸ್ ಆದಾಗ ಇಡೀ ಆ ಒಂದು ಆ ನೂರಾರು ವರ್ಷಗಳ ಕಾಲ ಅಗ್ನಿಹೋತ್ರ ನಡೆದಂತಹ ಊರು ಬೆಂಕಿಗೆ ಆಹುತಿಯಾಗಿ ಭಸ್ಮ ಆಗಿ ಹೋಗ್ತದ. ಕಾರಣ ಏನು ಅಂತಂದ್ರ, ಅಲ್ಲಿವರೆಗೆ ವರ್ಷಗಟ್ಟಲೆ ಒಬ್ಬನು ಶ್ರದ್ಧೆಯಿಂದ ಅಗ್ನಿಹೋತ್ರ ಮಾಡ್ತಾ ಇದ್ದ, ತಪ್ಪಿ ಬಿದ್ದಂತ ಉಗುಳನ್ನ ಮತ್ತೊಮ್ಮೆ ಅದನ್ನು ಉಗುಳಲಾರದೆ ಅಗ್ನಿಹೋತ್ರ ಕಂಟಿನ್ಯೂ ಮಾಡಿದ್ದ. ಒಬ್ಬ ಪುಣ್ಯವಂತ ಅಗ್ನಿಹೋತ್ರಿಯ ಫಲವಾಗಿ ಇಡೀ ನಗರ, ಇಡೀ ಆ ಹಳ್ಳಿ ಅತ್ಯಂತ ಸುರಕ್ಷಿತವಾಗಿತ್ತು. ಯಾವಾಗ ಅವ್ರು ಬಿಟ್ಟು ಹೋದ್ರು ಅದು ಸುಟ್ಟೋತು ಅಂತ. ಅದಕ್ಕೆ ಅವ್ರೇನ್ ಮಾಡ್ತಾರೆ ಇವ್ರೇನ್ ಮಾಡ್ತಾರೆ ಅಂತ ವಿಚಾರ ಮಾಡೋದ್ರ ಬದಲಿಗೆ ನಾವು ನಮ್ಮ ಕೆಲಸವನ್ನ ಸದಾ ಕಾಲಕ್ಕೂ ಮಾಡ್ತಾ ಇರಬೇಕು ಅಂತನ್ನುವಂಥದ್ದೇ ಈ ಮೂಲಭೂತವಾದಂತಹ ಇದರ ಕಲ್ಪನೆ ಮತ್ತು ಅಗ್ನಿಹೋತ್ರದ ಮಹತ್ವ. ಹಾಗಾಗಿ ಅಗ್ನಿಹೋತ್ರದಲ್ಲಿ ಸೂರ್ಯಾಸ್ತದ ಸಮಯದಲ್ಲಿ ಮತ್ತು ಸೂರ್ಯೋದಯ ಸಮಯದಲ್ಲಿ ಎರಡೂ ಸಮಯದಲ್ಲಿ ಅಗ್ನಿಹೋತ್ರವನ್ನ ಮಾಡ್ತಾರೆ. ನಾನು ಮಾಡ್ಲಿಕ್ಕೆ ಆಗೋದಿಲ್ಲ, ಆದ್ರೆ ಡೆಲ್ಲಿ ಒಳಗೆ ನಮ್ಮ ಮನೆಯೊಳಗೆ ಹರಿ ಅಂತ ಒಬ್ಬ ಹುಡುಗಿದ್ದಾನೆ. ಅವ ಡೈಲಿ ಅಗ್ನಿಹೋತ್ರವನ್ನ ನಮ್ಮ ಮನೆಯೊಳಗೆ ಮಾಡ್ತಾನೆ. ಹಾಗಾಗಿ ಅವನು ಅಷ್ಟೇ ಬಹಳ ಒಳ್ಳೆಯ ಹುಡುಗಿದ್ದಾನೆ. ಬೆಳಿಗ್ಗೆ ಮಾಡುವಂತದ್ದಕ್ಕೆ ಸೂರ್ಯಾಯ ಸ್ವಾಹ ಸೂರ್ಯ ಇದಂ ನಮಃ, ಪ್ರಜಾಪತೇ ಸ್ವಾಹ ಪ್ರಜಾಪತೇ ಇದಂ ನಮಃ ಅಂತ ಹೇಳಿ ಮಾಡಿದ್ರೆ ಸೂರ್ಯಾಸ್ತದ ಸಮಯದಲ್ಲಿ ಮಾಡುವಂಥದ್ದು ಅಗ್ನೇ ಸ್ವಾಹ ಅಗ್ನೇ ಇದಂ ನಮಃ, ಪ್ರಜಾಪತೇ ಸ್ವಾಹ ಪ್ರಜಾಪತೇ ಇದಂ ನಮಃ ಅಂತ ಹೇಳಿ ಮಾಡುವುದರಿಂದ ಒಂದು ಚೈತನ್ಯದಾಯಕ ಔಷಧೀಯ ವಾತಾವರಣ, ಆರೋಗ್ಯಕರ ವಾತಾವರಣ ನಿರ್ಮಾಣ ಆಗ್ತದೆ.
ನಾವ್ ಮಾಡ್ರಿ ಚಲೋ ಆಕತೇನೋ.
ಮತ್ತು ಆ ಭಾಗದಲ್ಲಿ ಸ್ವಾದಿಷ್ಟವಾದಂತಹ ಬೆಳೆಗಳು ಬರ್ತವೆ, ಸಾಕಷ್ಟು ಸತ್ವಯುತವಾದಂತಹ ಬೆಳೆಗಳು ಬರ್ತವೆ ಅನ್ನುವಂತಹದ್ದು ಕೂಡ ನಂಬಿಕೆ ಇದೆ. ಇದರ ಬಗ್ಗೆ ಸಾಕಷ್ಟು ರಿಸರ್ಚ್ ಆಗ್ಬೇಕು ಅನ್ನುವಂಥದ್ದು ಒಪ್ಕೊಂಡ್ರೂ ಸಹಿತ, ಆದ್ರೆ ಯಾವ್ಯಾವ ಭಾರತದಲ್ಲಿ ಐತಿಹಾಸಿಕವಾಗಿ ಪಾರಂಪರಿಕವಾಗಿ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ತನ್ನದೇ ಆದಂತಹ ಸೈಂಟಿಫಿಕ್ ಆದಂತಹ ಒಂದು ಕಾರಣ ಇದ್ದೇ ಇದೆ. ಹಾಗಾಗಿ ಈ ಅಗ್ನಿಹೋತ್ರ ಅನ್ನೋದು ಸಹಿತ ಸಾಕಷ್ಟು ವರ್ಷಗಳಿಂದ, ಐದು ಸಾವಿರ ವರ್ಷಗಳಿಂದ ನಡೀತಾ ಇದೆ. ಈ ಒಂದು ಪರಂಪರೆಯನ್ನ ಮುಂದುವರಿಸಿ ಜನರಲ್ಲಿ ಶ್ರದ್ಧೆ, ಈ ಸಂಸ್ಕಾರ, ಯಾರ ಮನೆಯಲ್ಲಿ ಅಗ್ನಿಹೋತ್ರ ಅಗ್ನಿಹೋತ್ರ ಇರ್ತದ
ಮಮ್ಮಿ ಬಂದಿಲ್ಲ ಮಮ್ಮಿ ಮಮ್ಮಿ.
ಸರಿಯಾಗಿ ಶ್ರದ್ಧೆಯಿಂದ ಮಾಡ್ತಾರ, ಆ ಮನೆಯಲ್ಲಿ ಮಕ್ಕಳು ದಾರಿ ಬಿಡಲ್ಲ ಅನ್ನುವಂತಹ ನಂಬಿಕೆ ಇರ್ತದೆ. ಹಾಗಾಗಿ ಇದನ್ನ ನಮ್ಮ ಜಗದೀಶ್ ನಾಯಕ್ ಅವರು ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಅವ್ರು ಬೇರೆ ಬೇರೆ ಮಾಡ್ತಾರೆ. ಅದರ ಜೊತೆಗೆ ಲಾಭ ಇರಲಾರ್ದಂತ ಇದೊಂದು ಕಾರ್ಯಕ್ರಮವನ್ನ, ಅಂದ್ರೆ ಇದ್ರಾಗ ಲಾಭ ಏನಿಲ್ಲ, ಬಹಳ ಜನಕ್ಕ ಏನಾರೇ ಒಂದು ಮಾಡ್ತಾರೆ ಅಂದ್ಕೊಂಡು ಪುಕಟ್ ಮಾಡೋದು ಬಿಡು ಅನ್ನುವಂತ ಒಂದು ಭಾವನೆ ಇವತ್ತಿನ ಸಮಾಜದಾಗ. ಆದ್ರೆ ತನ್ನ ಜೀವನದಲ್ಲಿ ಅಗ್ನಿಹೋತ್ರ ಮನೆಯಲ್ಲಿ ಮಾಡ್ಲಿಕ್ಕೆ ಶುರು ಆದಾಗಿನಿಂದ ಬಹಳ ಒಳ್ಳೇದಾಗ್ಯದ ಅಂತ ಹೇಳಿ ಈ ಕೆಲಸವನ್ನ ಶುರು ಮಾಡಿದ್ದಾರೆ. ಹಾಗಾಗಿ ಇದು ಒಂದು ರೀತಿಯಲ್ಲಿ ಹೋಮ ಇದ್ದಂಗ, ನಮ್ಮ ಕಡೆ ಇದ್ದದನ್ನ ಸ್ವಲ್ಪ ಅರ್ಪಿಸುವಂತ ಮನೋಭಾವನೂ ಬರ್ತದೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹಾರೈಸಿ, ನಿಮ್ಮೆಲ್ಲರಿಗೂ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ನಮಸ್ಕಾರ.